ಓ, ಪಾತ್ರೆ ಸುಮಾರು ಅದಾವು, ತೊಳೆದಿಟ್ಕೊಳೋಣ ಅಂತ ಮಾಡಿದ್ದೆ, ಆಗಲ್ಲ. ಬೆಳಗ್ಗೆ ಎದ್ದೇ ತೊಳಿತೀನಿ. ಸಿಂಕಲ್ ಪಾತ್ರೆ ಇಡಬೇಡ ಅಂತ ಬೈತದೆ ಅಮ್ಮ. ಎಂಜಲು ತಟ್ಟೆ ಎಲ್ಲ ಹೆಂಗಿದ್ರು ನೀರು ಹಾಕದೆ ತೆಗ್ದಿಟ್ಟೇನೆ, ಬೆಳಗದ ಬೆಳಗ್ಗೆನೆ ಬೆಳಗ್ತೀನಿ. ಆಗಲ್ಲ, ನಂಗೆ ಯಾಕೋ ಭಾಳ ಕೂಡ್ದಾಗ್ಯದಪ್ಪ ಇವತ್ತು, ಯಾಕೇನ. ಅಮ್ಮ ಇದ್ದಿದ್ರೆ ಪಾಪ ಎಲ್ಲ ತೊಳೆದು ತೆಗ್ದಿಡ್ತಿತ್ತು, ಎಷ್ಟು ಆರಾಮ ಇರ್ತಿತ್ತು ಅದು ಇದ್ದಾಗ. ಈಗ ಒಬ್ಬಳೇ ಹೆಂಗೆ ಮಾಡ್ಕಿತ್ತ ಅದೇನಿಲ್ಲ, ನಾನು ಹೋಗಿ ಎಂಥದ್ದು ಮಾಡ್ಕೊಡಂಗಿಲ್ಲ. ಬತ್ತೀನಿ ಅಂದರೂ ಬೇಡ ಅಂತದೆ. ಆದಷ್ಟು ಗೋಳಾಡಿದ ಕಾರು ಇಲ್ಲೆಲ್ಲ ಒಂದು ಸರಿ ಆಗಿದ್ರೆ ಸಾಕಿತ್ತು. ಯಾವಾಗ ಸರಿ ಆಗದೇನು, ಒಬ್ರನ್ನ ಸರಿ ಮಾಡಿದ್ರು ಮತ್ತೊಬ್ಬರು ಒಂಥರ ಆತಾರೆ. ಏನಾತದ ನಂಗೆ ಯಾಕೆ ಹಿಂಗಾತ ಇದೆಯಪ್ಪ ಇವತ್ತು? ನೋಡಿದ್ರೆ ತೊಳೆದೇ ಇಟ್ಕೊಂಡು ಮಲ್ಕಿಡೋಣ, ಬೆಳಗ್ಗೆ ಎದ್ದು ಬಂದು ಅಡುಗೆ ಮನೇಲಿ ಯಾರು ಇವನ್ನೆಲ್ಲ ನೋಡ್ತಾರೆ ಅಂತ ಕಾಣ್ತದೆ. ತೊಳೆಯಕ್ಕೆ ಹೋಗೋಣ ಅಂದರೆ ಬೇಡ ಬೇಡ ಅಂತಲೂ ಅನ್ನಿಸ್ತದೆ. ಎಂತಾರಾಗಲಿ ನಾಳೆನೇ ತೊಳ್ಕೊತೀನಿ. ಎಂತದೆ ಒಬ್ಳೆ ನಿಂತ್ಕೊಂಡು ಎಂತ ಜ್ಞಾನ ಮಾಡ್ತಾನಿತ್ತೀಯ ಅದ? ನಾನು ಬಂದು ನಿಂತ್ಕೊಂಡು ಏನು ಸ್ವಲ್ಪ ಹೊತ್ತಾತ, ಈಗ ಇತ್ಲಾಗ ತಿರುಗ್ತದೆ, ಇನ್ನೊಂದು ಗಳಿಗೆ ಇತ್ಲಾಗ ತಿರುಗ್ತದೆ ನೋಡಿದ್ರೆ ಅತ್ಲಾಗೆ ತಿರ್ಕೊಂಡು ಅಂತ ಇದು ಮಾಡ್ತಿದೀಯಪ್ಪ, ಎಂತ ನೋಡ್ತಿದೀಯ? ಅಲ್ಲಿ ಯಾರದಾರೆ? ಓ ಅತ್ತೆ, ನೀವು ಎಷ್ಟೊತ್ತಿಗೆ ಬಂದಿಲ್ಲಿ ನಿಂತಿದ್ದ? ಯಾರಿಲ್ಲಪ್ಪ, ಅಲ್ಲಿ ಯಾರು ಇರ್ತಾರೆ? ಪಾತ್ರೆ ಒಂದು ರಾಶಿ ಇದ್ವಾ, ತೊಳೆಯೋಣ ಅಂತ ಹೋದ್ರೆ ಯಾಕೋ ಒಂಥರ ಸುಸ್ತಾದಂಗೆ ಆತು. ಅದೇ ಯೋಚನೆ ಮಾಡ್ತಾ ನಿಂತಿದ್ದೆ, ಈಗ ತೊಳೆಯದ ಬೆಳಿಗ್ಗೆ ತೊಳೆಯದ ಅಂತ. ಆಗಲ್ಲ, ನಂಗೆ ಯಾಕೋ ಭಾಳ ಜೀವಕ್ಕೂ ಕೂಡ್ದಾಗ್ಯದ ಇವತ್ತು, ನಾಳೆನೇ ತೊಳಿತೀನಿ. ಹಾಂ, ತೆಗಿ ಮರತಿ ಅತ್ಲಾಗ ನೀ ಹೇಳೋದು ನೋಡಿದ್ರೆ ಏನು ಹತ್ತು ಹದಿನೈದು ಜನಕ್ಕೆ ಅಡುಗೆ ಮಾಡಿವ ಏನೋ ಮನೇಲಿ ಅನ್ಬೇಕು. ನಾ ಕಾಪಿ ಕುಡ್ದಲ್ಲಿ ಲೋಟ ತೊಳೆದಿರ್ತೇನೆ, ನಿನ್ನ ಮಾವು ತೊಳೆದಿರ್ತಾರೆ. ವಾಗೆ ಎಲ್ಲರೂ ಹಂಗೆ ಇರ್ತಾನೆ ನಮ್ಮತಿ ಅಂತ ಮರತಿ. ಪಾತ್ರೆ ಪಾತ್ರೆ ಅನ್ನೋದು ನೋಡಿದ್ರೆ ಅಯ್ಯೋ ಎಷ್ಟು ಪಾತ್ರೆ ಅದಾವೆ ಏನೋ ಅನ್ಬೇಕು. ಅಮ್ಮ ಅತ್ತೆಮ್ಮ ಹೇಳೋರು, ಕತ್ಲಲ್ಲಿ ಪಾತ್ರೆ ಹಾಗೆ ಮುತ್ರ ಪಾತ್ರೆ ಇಟ್ಟು ಮುಲ್ಕಿಬಾರ್ದು ದರಿದ್ರ ಅನ್ನೋರು. ಒಂದು ದಿವಸ ನಾನು ಇಟ್ಟು ಮುಲ್ಕಿತಿರ್ಲ ಅವಾಗ. ನಾನು ದಿನಾನು ತೊಳೆದೇ ಇಟ್ಟು ಮಲ್ಕಿತಿದ್ನಲ್ಲ, ನೀವೇ ನೋಡ್ತಿದ್ರಲ್ಲ. ಇವತ್ತು ಯಾಕೋ ಒಂಥರ ಸುಸ್ತಾತ ಅದೇ ನನಗೆ, ಅದೇ ಯೋಚನೆ ಮಾಡ್ತಿದ್ದೆ. ನಮ್ಮ ಅಮ್ಮ ಇದ್ದಿದ್ರೆ ಎಲ್ಲ ತೊಳೆದಿಡ್ತಿತ್ತು ಅಂತ ಒಂಥರ ಬೇಜಾರು ಆದಂಗಾತ, ಹಾಗೆ ಸುಮ್ಮನೆ ನಿಂತಿದ್ದೆ. ನೀವೆಂತ ನೀರು ಕುಡಿಯಕ್ಕೆ ಬಂದ್ರಾ? ಹಾಂ, ನಿನ್ನ ಮಾವಗೆ ನೀರು ಬೇಕು ಅಂದ್ರೆ ತಗೊಂಡು ಹೋಗೋಣ ಅಂತ ಬಂದೆ. ಎಂತ ನಿನ್ನ ಮಾತಿನ ಅತ್ತೆ ಅಂತ? ನಾನು ನಮ್ಮಿದ್ದಿದ್ರೆ ತೊಳ್ಕೊಡ್ತಿತ್ತು, ನೀವು ಪಾತ್ರೆ ತೊಳ್ಕೊಡಲ್ಲ ಅಂತ ಹಂಗೇನು ಹೇಳ್ತಾ ಇದ್ದೀಯಾ ಹೊಟ್ಟಿ ಮೇಲೆ? ನಾನೇನು ಪಾತ್ರೆ ತಿಕ್ಕಕ್ಕೆ ಹಾಕಿಬೇಕು ಅಂತ ಮಾಡಿಯಾ? ನೀ ಹಿಂಗೆ ಹೇಳ್ದೆ ಅಂತ ನಾನೇನು ಹೆದರ್ಕಿಣಲ್ಲ. ನಾನು ತೊಳೆಯೋ ಕಾಲದಲ್ಲೆಲ್ಲ ತೊಳೆದಾಗಿದೆ ಮಾಡಾಗಿದೆ, ಈಗಲೂ ಏನು ಅವನ್ನೇ ಮಾಡ್ತಾ ಕೂರಲ್ಲ. ಅಡುಗೆ ಮಾಡಿದ್ರೆ ಪಾತ್ರೆ ತೊಳ್ಕೊಬೇಕು ಬೇಕಂತ ಕಂಡ್ರೆ.
ಎಂತ ಅಂತ ಅವ್ನು ಕೇಳ್ತಾ ನಿಂತಿದ್ದಕ್ಕೆ ನೋಡು ನನಗೆ ಹೆಂಗೆ ಹೇಳ್ತೀಯ ಅಂತೇಳಿ. ಅತ್ತೆ, ನಂಗೆ ಮೊದಲೇ ಒಂಥರ ಸುಸ್ತಾದಂಗೆ ಆಗ್ಯದೆ. ಹಿಂಗೆ ಯೋಚನೆ ಮಾಡ್ತಾ ನಿಂತಿದ್ನಲ್ಲ, ನಮ್ಮ ಅಮ್ಮನ ನೆನಪು ಬಂತು ಅಂತ ಹೇಳಿದೆ. ನೀವು ನನ್ನ ಕಾಲ ದಾಟೆ ಬಂದರು ನಿಮಗೂ ಅವಾಗ ಅಮ್ಮ ನೆನಪಾಗಿದ್ದಿದ್ರೆ ನನ್ನ ಪರಿಸ್ಥಿತಿ ಅರ್ಥ ಆಗ್ತದೆ. ಇಲ್ಲ ಅಂದ್ರೆ ಇಲ್ಲ, ಹೋಗಲಿ ಬಿಡಿ. ನಿಮಗೇನು ನನ್ನ ಪಾತ್ರೆ ತಿಕ್ಕಿ ಅಂತ ಎಲ್ಲಿ ಹೇಳಿದೆ ನಾನೀಗ? ಬೆಳಿಗ್ಗೆ ಎದ್ದು ನಾನೇ ತೊಳಿತೀನಿ ಅಂತ ಹೇಳಿದ್ನಲ್ಲ, ಅದಕ್ಕೂ ಯಾಕೆ ನೂರೆಂಟು ಅರ್ಥ ಕಲ್ಪನೆ ಮಾಡ್ಕೋತೀರೇನ? ನಾನು ಹೋಗಿ ಮಲ್ಕೋತೀನಿ ಮಾರ್ರ, ಸುಸ್ತಾಗಿದೆ ಅಂತ ಅಷ್ಟು ಹೇಳ್ತಾ ಇದ್ದೀನಿ ನಾನು. ಈಗಷ್ಟೇ ನೋಡಿನಿ ಆ ಗುಂಡನ ಹತ್ರ ಮಾತಾಡ್ತಾ ಏನು ಒಂದು ಗಂಟೆ ಟಿಡಿ ಆಗಿತ್ತೇನ, ಅವಾಗ ಸುಸ್ತಾಗ್ಲ ನಿಂಗೆ? ಈಗ ಒಳಗೆ ಬಂದೆ ನೋಡಿದ್ರೆ ಅಲ್ಲೇ ನೋಡ್ತಾ ನಿಂತ್ಕೊಂಡಿಯ, ಪಾದ ತೊಳೆಯಕ್ಕೆ ಸುಸ್ತಾತು ಅಂತೀಯಪ್ಪ. ಎಂತದಾರು ಮಾಡ್ಕೆ ನಂಗೇನು, ತೊಳೆಯಳ್ ನೀನು ಮಾಡಳ್ ನೀನು, ನಾನು ಸುಮ್ಮನೆ ಇಲ್ಲಿ ಬಂದು ಕೇಳನಲ್ಲ ಹಂಗಾಗಿ ಹೇಳ್ದೆ ಅಷ್ಟೇ, ನಂಗೆ ಅಂತಕ್ ಬೇಕು, ಎಂತದಾರು ಮಾಡ್ಕೆ. ಇದು ಸಚಿನ ಹೆಂಡತಿ ಮಾತ್ರ ಅದರಲ್ಲೆಲ್ಲ ನಾನು ಹೋದಾಗ ನೋಡ್ತಿದ್ನಲ್ಲ, ಏನು ಪಣ್ಣ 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 ಅನ್ನೋದು ಅಡುಗೆ ಮನೆ. ಬೆಳಿಗ್ಗೆ ಎದ್ದ ನೋಡೋ ತನಕ ನಾನೇ ಅಂತ ಇದು ಮಾಡೋಕೆ ಹೋತಿರ್ಲ. ಒಂದು ಸಿಂಗೆ ಬಾಯಾರಿಕೆ ಆದಂಗೆ ಆತಲ್ಲ, ನೀರು ಕುಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡ್ತೀನಿ ಅಡುಗೆ ಮನೆ ಅಂದರೆ ಪಣಗಡಿಯೋದು, ಒಂದು ಮುಸ್ರೆ ಪಾತ್ರೆ ಅಂತ ಇಟ್ಕೊಳಲ್ಲ, ಎಲ್ಲ ಮಾಡ್ತದೆ. ಸುಮ್ಮನೆ ಹೇಳ್ಬಾರ್ದು ನಾನು ಏನೋ ಎತ್ತ ಅಂತ ಮಾಡಿದ್ದೆ. ಒಂದು ಇವ ಯಾರನ್ನೋ ಹೋಗಿ ಮೆಚ್ಚಿ ಮದುವೆ ಆದ ಅಂಥೇಳಿ ಮನೆಗೆ ಬರೋಕ್ಕೆ ಬಿಟ್ಟಿರಲ್ಲ. ಈಗ ನೋಡೋ ತನಕ ಘನ ಇದು ಮಾತ್ರ. ಹಂಗಿಲ್ದೆ ಮತ್ತು ನಮ್ಮ ಸಚಿನ್ ಅಷ್ಟು ಸುಲಭಕ್ಕೆಲ್ಲ ಇದು ಮಾಡ್ತಿರ್ಲ, ನಮ್ಮ ವಾಗೇಶನ್ ಹಂಗೇನಲ್ಲ ಅವ. ಅಲ್ಲ, ಮಾತಾಡ್ತಾ ಹೋದರೆ ಮಾತಿಗೆ ಮಾತು ಬೆಳೀತಾ ಹೋಗ್ತದೆ. ಈಗ ನಾನು ನೀವು ಹೇಳ್ದಂಗೆ ನಾನು ಹೇಳೋದಾದರೆ ಸಚಿನ್ ಅಣ್ಣ ನಮ್ಮ ಮನೇಲಿ ಇವ್ರು ಹಂಗಲ್ಲ ಅಂತ ಹೇಳಿದಾರೆ, ಹಂಗಾರೆ ಇವ್ರೇನ ಆಯ್ಕೆ ಮಾಡ್ಕೊಂಡಿದ್ದು ಸರಿ ಇಲ್ಲ ಅಂತನಾ? ಸಚಿನನ ಹೆಂಡತಿ ಒಳ್ಳೆಳ್ಳಾದ್ರೆ ನಾನೆಂತ? ಹೋಗ್ಲಿ ಬಿಡಿ, ಎಂತಕ್ಕೆ ಸುಮ್ಮನೆ ಮಾತಾಡೋದ. ಆದರೂ ಎಷ್ಟು ತಡ್ಕೊಬೇಕು ಅಂದರೂ ತಡ್ಕೊಳಕ್ಕಾಗಲ್ಲ ಅತ್ತೆ. ಅವರು ಪೇಟೆಯಲ್ಲಿರೋರು ಈಗ ಆಫೀಸಿಗೆ ಹೋಗಿ ಕೆಲಸ ಮಾಡಿದ್ರು ಏನು ಇಲ್ಲಿ ಹಾಗೆ ನಮ್ಮಂಗೆ ಹಳ್ಳಿ ಕೆಲಸ ಹೊಡೆದು ಬಡ್ದು ಮಾಡಲ್ಲ. ತಲೆಗೆ ಕೆಲಸ ಬಿಟ್ಟರೆ ಮೈಕೈ ನೋವೇನು ಆಗಿರಲ್ಲ. ಮನೆಗೆ ಬಂದ್ಕೊಂಡು ಅವನ್ನೆಲ್ಲ ಮಾಡಿ ಮಲ್ಕಿತಾರೆ ಅವರು. ಇಲ್ಲಿದ್ರೆ ಏನು ಕೆಲಸ ಗಿಲ್ಸದವ್ರು ಬಂದು ತೊಳ್ಕೊಟ್ಟು ಹೋತಾರೋ ಎಂತದ? ನಂಗೆ ಹಂಗಾಗಲ್ಲ. ಒಳಗಡೆ ಕೆಲಸ ಪಾತ್ರೆ ತೊಳೆಯೋದು ಒಂದೇಯಾ, ಅಡುಗೆ ಮಾಡೋದು ಒಂದೇ ನನ್ನ ಕೆಲಸನ? ಎಲ್ಲದೂ ಮಾಡ್ಕೊಂಡು ಇದನ್ನು ಮಾಡ್ಬೇಕು. ನಿಮಗೆ ಯಾಕೆ ನನ್ನ ಪರಿಸ್ಥಿತಿ ಅರ್ಥ ಆಗಲ್ಲ ನಂಗಂತೂ ಗೊತ್ತಿಲ್ಲ. ನಂಗೂ ಕೇಳಿ ಕೇಳಿ ಸಾಕಾಗಿ ಹೋಗಿದೆ. ಯಾವ ಒಂದು ಇದು ಮಾಡಿದ್ರು ಸಚಿನ ಹೆಂಡತಿ ಹಂಗೆ ಮಾಡ್ತದೆ, ಸಚಿನ ಹೆಂಡತಿ ಹಿಂಗೆ ಮಾಡ್ತದೆ. ಹಂಗಾರೆ ನಾನು ಏನಾಗಿ ಕಾಣ್ತೀನಿ ನಿಮ್ಗೆ? ನಿಮಗೆ ಮಾಡಿದ್ದಾರು ಎಂತ ನಾನು? ಈಗಾಗಲಿ ಬೆಳಗ್ಗೆ ಆಗಲಿ ಪಾತ್ರೆ ತೊಳೆಯಲು ನಾನೇ ಸೈಯಲ್ಲ, ತೊಳ್ಕೊಂತೀನಿ ಬಿಡಿ. ಒಂದೊಂದು ದಿವಸ ಯಾರಿಗಾರು ಜೀವನದಲ್ಲಿ ಹೆಚ್ಚು ಕಮ್ಮಿ ಆಗ್ತದೆ. ನಂಗೆ ಇವತ್ತು ಯಾಕೋ ತುಂಬ ಸುಸ್ತಾತದೆ, ಪಾತ್ರೆ ತೊಳೆಯೋಕ್ಕಾಗಲ್ಲ. ಹಾಗೆ ಕ್ಲೀನೇ ಇರ್ಬೇಕು ಅಡುಗೆ ಮನೆ ಅನ್ನೋದಾದರೆ ಮತ್ತೆ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಈಗ ಮನೆಗಿದೆ ಅಂತಂದರೆ ನಿಮ್ಗೆ ಅನುಕೂಲ ಆದರೆ ಏನು ಇದು ಇಲ್ಲದೆ ಇದ್ರೆ ಒಂಚೂರು ತೊಳೆದಿಡಿ, ಆದರೆ ಮತ್ತು ನಂಗೆ ಪಾತ್ರೆ ತೊಳೆಯಕ್ಕೆ ಹೇಳ್ತೀಯ ಅಂತ ಅದನ್ನು ಅನ್ಬೇಡಿ. ಇಲ್ಲ ಅಂದ್ರೆ ನಂಗೆ ಆಗಲ್ಲ, ನಾನು ಹೋಗಿ ಮಲ್ಕೋತೀನಿ ಈಗ. ಹೋ, ಇಷ್ಟು ಮಿಗರ್ದು ಹೋದನ್ ನೀನೀಗ ನಂಗೆ ಆಗಲ್ಲ ಅಂದರೆ ಮತ್ತೆ ಯಾರು ಇಲ್ಲಿ ಜನ ಮಾಡ್ಕೊಟ್ಟು ಕಳ್ಸಾರ ನೀನಪ್ಪನ ಮನೆಯಿಂದ?
ಬೇಡ ಅತ್ತೆ, ನಮ್ಮ ಅಪ್ಪನ ಮನೆ ಸುದ್ದಿ ಮಾತ್ರ ಎತ್ತಬೇಡಿ. ಯಾಕೆ ಜನ ಮಾಡಿ ಕಳಿಸ್ತಾರ ಅವರು? ನಾನೇ ಇಲ್ಲಿ ಕೆಲಸದವಳು ಬಂದಂಗೆ ಎಲ್ಲ ಕೆಲಸ ಮಾಡ್ತಾ ಇದ್ದೀನಿ, ಇದ್ರ ಜೊತೆ ಇನ್ನೊಬ್ರು ಕೆಲಸದವ್ರೂ ಕಳಿಸ್ಬೇಕಿತ್ತ ನಿಮಗೆ? ಬೇಡ ಬಿಡಿ, ಮಾತಿಗೆ ಮಾತು ಬೆಳೀತಾ ಹೋಗ್ತದೆ. ಈಗ ನಿಮ್ಮ ಮಗ ಬಂದರೆ ಮತ್ತೆ ಏನಾದರೂ ಒಂದು ಹೇಳ್ತಾರೆ. ಆ, ಈಗ ಕಿವಿಯಾರ ಕೇಳಿದಾಗ ಏನು ಹೇಳ್ದೆ ಇರೋಕ್ಕಾಗಲ್ಲ, ಅವ್ರು ಹೇಳ್ದ ಕೂಡಲೇ ನಾನೇ ಅವ್ರಿಗೆ ಹೇಳ್ಕೊಟ್ಟಿನಿ ಅಂತೀರಿ. ಈಗ ಮಾವರು ಬಂದರೆ ಅವರು ಏನಾರು ಹೇಳ್ತಾರೆ, ಅವರಿಗೂ ಹಾಗೆ ಹೇಳ್ತೀರಿ, ಸೊಸೆ ಏನೋ ಹೇಳ್ಕೊಟ್ಟದೆ ಅಂತೀರಿ. ಆ ರಗಳೇನೇ ಬೇಡ, ಮಾತಾಡೋದೇ ಬೇಡ. ಪಾತ್ರೆ ಎಲ್ಲ ನಾನು ಬೆಳಗ್ಗೆ ಎದ್ದು ತೊಳ್ಕೊತೀನಿ, ನಂಗೆ ಆಗಲ್ಲ ಅಂದರೆ ಈಗ ಆಗಲ್ಲ ಅಂದಿದ್ದು, ಬೆಳಗ್ಗೆ ಎದ್ದು ಆಗಲ್ಲ ಅಂತ ಹೇಳದ್ನಾ? ಹಂಗೆ ರಾತ್ರಿ ಬಿಡಬಾರ್ದು, ಹಂಗೆ ಮಾಡ್ತಿದ್ದೆ ಹಿಂಗೆ ಮಾಡ್ತಿದ್ದೆ ಅಂದಿದ್ದಕ್ಕೆ ನಾನು ಹೇಳಿದ್ದು ಅಷ್ಟೇ. ಹೇಳಿ, ನಾನು ಆ ಕಡೆ ಹೋಗ್ತೀನಿ ಹೇಳಿ. ಮಾತ್ರ ಒಂದು ಮಾತು ಅತ್ತೆ, ನಾನು ಇಷ್ಟು ದಿವಸ ತಡ್ಕೊಂಡು ಇವತ್ತು ಹೇಳ್ತಾ ಇದ್ದೀನಿ, ಪಗ್ತಾ ಮಾತು ಎತ್ತಿದ್ರೆ ಸಚಿನನ ಹೆಂಡತಿ ಹಂಗೆ ಮಾಡ್ತದೆ, ಸಚಿನನ ಹೆಂಡತಿ ಹಿಂಗೆ ಮಾಡ್ತದೆ ಅಂತ ಮಾತ್ರ ಹೇಳಬೇಡಿ. ನಂಗಾಗಲ್ಲ, ನನ್ನ ಕೈಲಿ ಮಾಡೋಕ್ಕಾಗೋದು ಇಷ್ಟೇಯ. ನಾನು ನಮ್ಮ ಅಮ್ಮನ ಮನೇಲಿ ಇಷ್ಟೆಲ್ಲ ಏನು ಕೆಲಸ ಮಾಡ್ದವಳಲ್ಲ, ಆದರೂ ಎಲ್ಲ ಕಲ್ತ್ಕೊಂಡು ಸಾಧ್ಯ ಆದಷ್ಟು ಮಾಡ್ತಾ ಇದ್ದೀನಿ. ನಿಮಗೆ ತೃಪ್ತಿ ಆಗಷ್ಟು ಕೆಲಸ ಮಾಡೋಕ್ಕೆ ನಂಗೆ ಆಗಲ್ಲ. ನೋಡ, ಎಷ್ಟು ಬೇಗ ಆದರೂ ಸುದ್ದಿ ಹೇಳ್ದ ಕೂಡಲೇ ಹಟಕಿ ಚಾತ ನಿಂಗೆ ಅಂತ ಹೇಳಿ ಅದು ಮಾಡಿದ ಕೆಲಸ ಹೇಳಿದೆ, ಅದರಲ್ಲಿ ಏನೀಗ? ಇಲ್ಲ, ನಂಗೆ ಮೊದಲೇ ಸುಸ್ತಾತ ಅದೇ, ಮಾತಾಡ್ತಾ ಹೋದರೆ ಅದಕ್ಕೆ ಮಾತಿಗೆ ಮಾತು ಬೆಳೀತದೆ ಅಂತಲೇ ನಾನು ಏನು ಹೇಳೋಕ್ಕೋಗಲ್ಲ. ಆದರೂ ತೀರ ಏನಾರು ಹೇಳಿದಾಗ ತಡ್ಕೊಳಕ್ಕಾಗದೆ ನಾನು ಮಾತಾಡೋದು. ಅದು ಏನು ಅನ್ನಿಸ್ತದೆ ನಿಮ್ಮ ಮನಸ್ಸಿಗೆ ಅದನ್ನೇ ಹೇಳ್ಕೊಳ್ಳಿ, ನಾನೇನು ಹೇಳಲ್ಲ. ಒಂದು ಲೆಕ್ಕಕ್ಕೆ ಇವ್ರು ಹೇಳೋದೇ ಹೌದು. ನಾನು ಬಾಯಿ ಮುಚ್ಕೊಂಡು ಇದ್ದಿದ್ದಕ್ಕೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗೋದು ಇವ್ರ ಮಾತು. ಬತ್ತಾ ಬತ್ತಾ ಸಲಿಗೆ ಭಾಳ ಹೆಚ್ಚಾಗಿ ಹೋಗ್ಯದೆ. ಹ್ಞೂ, ಆಗೇಸನ್ ಸಲಿಗೆ, ಮತ್ತಿನ್ನೇನಲ್ಲ. ಒಬ್ಬಾಗೇನಲ್ಲ, ಎಂಥ ಕೈಗೆ ಕಾಲಿಗೆ ಪ್ರತಿಯೊಂದು ಕೆಲಸನೂ ಮಾಡಿಕೊಡ್ತಾನೆ. ಏನು ಪಾತ್ರನೂ ಬಂದು ತೊಳ್ಕೊಡ್ತೀನಿ ಅಂದಿದ್ನ ಎಂಥದ, ಈಗ ನಾ ಬಂದ್ಮೇಲೆ ಹಂಗಾಗಿ ಸುಸ್ತು ಅಂತ ಹೇಳೆ ಮಾಡ್ಕೊಂಡು ಹೋಗ್ಯದೆ. ನಾನೊಬ್ಬಳೆ ಅಂತ ಹೇಳೋದು, ನಮ್ಮ ಮನೇಲಿ ಇವ್ರಿಗೆ ಹೇಳಿದ್ರೆ ಇವರಿಗೆ ಗೊತ್ತಾಗಲ್ಲ, ಗಂಡಾಗ ಅವನಾರು ಹೇಳ್ಬೇಕು, ಅವನು ಹೇಳಲ್ಲ, ಎಂಥದಾರು ಮಾಡ್ಕೊಳ್ಳಿ.